ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ. ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ಚತುರ್ಭುಜಗಳ ಪರಿಚಯ ಅನ್ನೋ ಪಾಠದ ಅಭ್ಯಾಸ 3.3ರ ಲೆಕ್ಕಗಳನ್ನು ಬಿಡಿಸೋಣ. ಇದು ಭಾಗ 1ರ ವಿಡಿಯೋ ಆಗಿದೆ, 3.3ರ ಅಭ್ಯಾಸದ್ದು.
ಮೊದಲನೇ ಪ್ರಶ್ನೆ, ಸಮಾಂತರ ಚತುರ್ಭುಜ ABCDಯನ್ನು ಕೊಡಲಾಗಿದೆ. ಈ ಚಿತ್ರ ಇದೆ ABCD. ಕೆಳಗಿನ ಹೇಳಿಕೆಗಳನ್ನು ಸಂಬಂಧಿಸಿದ ವ್ಯಾಖ್ಯೆ ಅಥವಾ ಗುಣವನ್ನು ಬಳಸಿ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ AD ಅಂತ ಕೊಟ್ಟಿದ್ದಾರೆ. ಮೊದಲು AD ಎಲ್ಲಿದೆ ನೋಡಿ, A ಮತ್ತು D ಇಲ್ಲಿದೆ. ಈ ADಗೆ ಸಮನಾದದ್ದು ಯಾವುದು ಅಂತ ಕೊಟ್ಟಿದ್ದಾರೆ. AD ಇದಕ್ಕೆ ಸಮನಾದದ್ದು ಯಾವುದು ಅಂತ ನೋಡಿ, ಕರ್ಸರ್ ಕಾಣ್ತಾ ಇದೆಯಾ? AD ಇದಕ್ಕೆ ಸಮನಾದ್ದು ಯಾವುದು? BC ಅಥವಾ CB. ಕಾರಣ ಏನಪ್ಪ ಅಂತಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿರ್ತವೆ, ಹಾಗಾಗಿ AD is equal to BC ಆಗಿರುತ್ತೆ ಅಂತ ಮೊದಲನೇ ಗುಣ ಇಲ್ಲಿ ಬರೆದಿದ್ದೀವಿ. ಎರಡನೇದು ಏನು? DCB. DCB ಅಂದರೆ ಇದು ಈ ಪಾಯಿಂಟು DCB. ಈ DCB ಇದು ಯಾವುದಕ್ಕೆ ಸಮನಾಗಿರುತ್ತೆ ಅಂತ, ಇದು ಈ ಕೋನ ಇದೆಯಲ್ಲ, ಈ ಇದಕ್ಕೆ ಸಮನಾಗಿರುತ್ತೆ. DAB ಬರ್ದ್ಬಿಡೋಣ, DAB ಕೋನಕ್ಕೆ ಸಮನಾಗಿರುತ್ತೆ. DAB ಕೋನಕ್ಕೆ ಸಮನಾಗಿರುತ್ತೆ. ಕಾರಣ ಏನು ಅಂತಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮನಾಗಿರ್ತವೆ, ಜೊತೆಗೆ ಅದರ ಅಭಿಮುಖ ಕೋನಗಳು ಸಹ ಪರಸ್ಪರ ಸಮನಾಗಿರ್ತವೆ. ಎಗೆ ಸಿ ಕೋನ ಸಮ, ಅದೇ ರೀತಿ ಡಿಗೆ ಬಿ ಕೋನ ಸಮನಾಗಿರುತ್ತೆ. ಇನ್ನು ಮೂರನೇ ಪಾಯಿಂಟು OC. OC ಇದಕ್ಕೇನು ಸಮ? OC is equal to ಅದು ಏನಾಗಿರುತ್ತೆ, ಅದು ಯಾವುದಕ್ಕೆ ಸಮನಾಗಿರುತ್ತೆ? OAಗೆ ಸಮನಾಗಿರುತ್ತೆ. ಕಾರಣ ಏನಪ್ಪ ಅಂತಂದರೆ ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ಪರಸ್ಪರ ಅರ್ಧ ಸುತ್ತವೆ, ಅಂದರೆ ಎಕ್ಸಾಕ್ಟ್ ಈಕ್ವಲ್ ಆಗಿರ್ತವೆ ಅಂತ, ಅದರ ಅರ್ಧ ಭಾಗ ಎಕ್ಸಾಕ್ಟಾಗೆ ಇರ್ತವೆ ಅಂತ, ಮಧ್ಯದಲ್ಲೇ ಕಟ್ ಆಗ್ತವೆ ಅಂತ. ಸೊ ಹಾಗಾಗಿ ಇಲ್ಲಿಂದ ಇದು ಇದಕ್ಕೆ ಸಮನಾಗಿರುತ್ತೆ, ಇದು ಇದಕ್ಕೆ ಸಮನಾಗಿರುತ್ತೆ. ನೆಕ್ಸ್ಟ್ ನಾಲ್ಕನೇದು ಎಮ್ ಅಂತ ಇದೆ. ಏನು ಎಮ್ ಅಂತ ನೀವು ಕನ್ಫ್ಯೂಸ್ ಆಗ್ಬೋದು. ಎಮ್ ಅಂದರೆ ಮೆಜರ್ಮೆಂಟ್ ಅಂತ, ಮೆಜರ್ಮೆಂಟ್ ಆಫ್ DAB. ಈ DAB ಅಂದರೆ ನೋಡಿರಿ, DAB ಕೋನ ಅಂದರೆ ಎ ಕೋನ ಪ್ಲಸ್ ಮೆಷರ್ಮೆಂಟ್ ಆಫ್ ಸಿ ಎಲ್ಲಿದೆ? ಸಿ ನೋಡಿ, CDA. ಇವೇನು ಎ ಕೋನ ಡಿ ಕೋನ ಎರಡು ಕೂಡಿದ್ರೆ ಏನಾಗುತ್ತೆ ಅಳತೆ ಅಂತ ಕೊಟ್ಟಿದ್ದಾರೆ. ಎ ಕೋನ ಡಿ ಕೋನ ಕೂಡಿದ್ರೆ ಏನಾಗುತ್ತೆ ಅಂದರೆ 180 ಡಿಗ್ರಿ ಆಗುತ್ತೆ. ಕಾರಣ ಏನಪ್ಪ ಅಂತಂದರೆ ಸಮಾಂತರ ಚತುರ್ಭುಜದಲ್ಲಿ ಪಾರ್ಶ್ವಕೋನಗಳು ಏನಾಗಿರ್ತವೆ ಅಂತಂದರೆ ಪರಿಪೂರಕಗಳಾಗಿರ್ತವೆ. ಅಂದರೆ ಎರಡು ಕೋನಗಳ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಆದರೆ ಅದನ್ನು ಪರಿಪೂರಕಗಳು ಅಂತ ಕರೀತಾರೆ. ಹಾಗಾಗಿ ಸಮಾಂತರ ಚತುರ್ಭುಜದಲ್ಲಿ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಆಗಿರುತ್ತೆ ಅಂತ. ಎರಡನೇ ಲೆಕ್ಕ, ಕೆಳಗೆ ಕೊಟ್ಟಿರುವ ಸಮಾಂತರ ಚತುರ್ಭುಜದಲ್ಲಿ ಅವ್ಯಕ್ತ ಪದಗಳಾದಂಥ ಎಕ್ಸ್ ವೈ ಝೆಡ್ಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ. ಎಕ್ಸು ನೋಡಿ ಅಂದರೆ ಸಿ ಕೋನ ಕಂಡುಹಿಡಿಬೇಕು, ನಂತರ ವೈ ಅಂದರೆ ಡಿ ಕೋನ ಕಂಡುಹಿಡಿಬೇಕು, ಝೆಡ್ ಅಂದರೆ ಎ ಕೋನ ಕಂಡುಹಿಡಿಬೇಕು. ಈಗ ನೋಡಿ, ವೈ is equal to 100 degree ಆಗಿರುತ್ತೆ. ಕಾರಣ ಏನಪ್ಪ ಅಂತಂದರೆ ಸಮಾಂತರ ಚತುರ್ಭುಜದಲ್ಲಿ ನೋಡ್ರಿ, ಸ ಚ ಅಂತ ಬರಿತೀನಿ, ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಏನಾಗಿರ್ತವೆ? ಅಭಿಮುಖ ಕೋನಗಳು ಸಮನಾಗಿರ್ತವೆ. ಹಾಗಾಗಿ ಅದರ ಆಪೋಸಿಟ್ ಕೋನ ಅಂತ ಬಿ ಕೋನಕ್ಕೆ ಡಿ ಕೋನ ಸಮ. ಅಂದರೆ ಡಿ ಕೋನ ಅಂದ್ರೇನು? ವೈ, ಬಿ ಕೋನ ಅಂದ್ರೇನು? 100 ಡಿಗ್ರಿ, ಹೌದಾ? ಅಭಿಮುಖ ಕೋನಗಳು ಸಮನಾಗಿರ್ತವೆ. ಸೊ ಆ ಕಾರಣದಿಂದ ವೈ is equal to ಏನು 100 ಡಿಗ್ರಿ ಆಗಿರುತ್ತೆ, ಹೌದಾ? ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಪ್ಪ ಅಂತಂದರೆ, ಈಗ ನೋಡಿ, 100 plus Z is equal to 180 degree. ಕಾರಣ ಏನು? ಈ ಪಾಯಿಂಟ್ ಬರೆದೆ ನಾನು ಏನಕ್ಕೆ ಅಂತಂದರೆ ಸಮಾಂತರ ಚತುರ್ಭುಜದಲ್ಲಿ ಪಾರ್ಶ್ವಕೋನಗಳು ಏನಾಗಿರ್ತವೆ? ಪರಿಪೂರಕಗಳಾಗಿರ್ತವೆ. ಅಂದರೆ ಪರಿಪೂರಕ ಅಂದರೆ ಅವೆರಡನ್ನೂ ಕೂಡಿದ್ರೆ 180 ಡಿಗ್ರಿ ಆಗಿರ್ತವೆ, ಪರಿಪೂರಕಗಳಾಗಿರುತ್ತವೆ. ಸೊ ಹಾಗಾಗಿ ಈಗ ನನಗೆ ಝೆಡ್ ಬೆಲೆ ಬೇಕು, 100ನ್ನು ಆ ಕಡೆ ಕಳ್ಸೋಣ is equal ಟುನಿಂದ. ಹಂಗಾಗಿ ಝೆಡ್ is equal to 180 minus 100, ಅಲ್ಲಿಗೆ ಝೆಡ್ is equal to 180ರಲ್ಲಿ 100 ಹೋದರೆ 80 ಡಿಗ್ರಿ. ಸೊ ಹಾಗಾಗಿ ಝೆಡ್ ಬೆಲೆ ಎಷ್ಟು? 80 ಡಿಗ್ರಿ. ಇನ್ನು ಝೆಡ್ ಬೆಲೆ ಗೊತ್ತಾಯಿತು. ಈಗ Z is equal to X ಆಗುತ್ತೆ. ಕಾರಣ ಏನು ಅಂತಂದರೆ ಅವೆರಡೂ ಸಹ ಅಭಿಮುಖ ಕೋನ ಆಗಿರುತ್ತೆ. ಹಾಗಾಗಿ Z is equal to X, Z ಅಂದರೆ ಎಷ್ಟು? 80 ಡಿಗ್ರಿ. ಸೊ ಯಾವುದಕ್ಕೆ ಕಾರಣ? ಸೇಮ್ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಏನಾಗಿರ್ತವೆ? ಕೋನಗಳು ಸಮ. ಸೊ ಹಾಗಾಗಿ there for first ಬರೆಯೋಣ, ಎಕ್ಸ್ is equal to ಎಷ್ಟು? 80 ಡಿಗ್ರಿ, ಹೌದಾ? ವೈ is equal to 100 degree, ನಂತರ ಝೆಡ್ is equal to 80 degree.
ಇನ್ನು ಎರಡನೇ ಲೆಕ್ಕ, ಎಕ್ಸ್ ವೈ ಝೆಡ್ ಬೆಲೆ ಕಂಡುಹಿಡಿಬೇಕು. ಒಂದು ಕೋನದ ಬೆಲೆ ಮಾತ್ರ ಕೊಟ್ಟಿದ್ದಾರೆ 50 ಡಿಗ್ರಿ ಅಂತ. ಈಗ ವೈ ಪ್ಲಸ್ 50 ಡಿಗ್ರಿ is equal to 180. ಕಾರಣ ಏನು ಅಂತಂದರೆ ಸಮಾಂತರ ಚತುರ್ಭುಜದಲ್ಲಿ ಪಾರ್ಶ್ವಕೋನಗಳು ಪರಿಪೂರಕಗಳಾಗಿರ್ತವೆ. ಪರಿಪೂರಕ ಅಂದರೆ 180 ಡಿಗ್ರಿ ಆಗಿರ್ತವೆ. ಸೊ ಹಾಗಾಗಿ ಈಗ ನನಗೆ ವೈ ಬೇಕು. ಹಾಗಾಗಿ ವೈ is equal to 180 minus 50. So y is equal to 130 degree. ಈಗ y is equal to x ಆಗಿರುತ್ತೆ. ಕಾರಣ ಏನು ಅಂತಂದರೆ ಇವೆರಡು ಅಭಿಮುಖ ಕೋನಗಳು ಆಗಿದ್ದವು, ಹೌದಾ? ಹಾಗಾಗಿ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳೇನಾಗಿರ್ತವೆ? ಸಮ. ಅಭಿಮುಖ ಕೋನಗಳು ಸಮ. ಇನ್ನು ಈಗ ನೋಡಿ, ಇವು ಎರಡು ರೇಖೆ ಅಂತ ಕರೆದ್ರೆ ಈ ರೇಖೆಯ ಈ ಬದಿಯಲ್ಲಿ ನೋಡಿ, ಇದೊಂದು ಛೇದಕ ರೇಖೆ ಅಂತ ಕರೆದ್ರೆ ರೇಖೆ ಈ ಬದಿಯಲ್ಲಿ ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಝೆಡ್ ಇದೆ. ಇವು ಯಾವ ಕೋನ ಗೊತ್ತಾ? ಇವನ್ನ ಅನುರೂಪ ಕೋನ ಅಂತ ಕರೀತಾರೆ. ಹಾಗಾಗಿ ಎಕ್ಸ್ ಕೋನ is equal to Z ಕೋನ, that is equal to 130 degree. ಅನುರೂಪ ಕೋನಗಳಿವು. ಅನುರೂಪ ಕೋನಗಳು ಪರಸ್ಪರ ಸಮನಾಗಿರ್ತವೆ. ಅನುರೂಪ ಕೋನಗಳು ಸಮನಾಗಿರ್ತವೆ. ಯಾವುದ್ರಲ್ಲಾದ್ರೂ ಸಮಾಂತರ ಚತುರ್ಭುಜ ಅಂತಲ್ಲ, ಒಟ್ಟು ಅನುರೂಪ ಕೋನಗಳು ಸಮ ಅಂತ. ಹಾಗಾಗಿ ನಾವೇನು ಕಂಡುಹಿಡಿದ್ವಿ? ಎಕ್ಸ್ is equal to ಎಷ್ಟು? 130 degree. Y is equal to 130 degree, Z is equal to 130 degree. ಇನ್ನು ಮೂರನೇ ಲೆಕ್ಕ, ಎಕ್ಸ್ ವೈ ಝೆಡ್. ಇಲ್ಲಿ ಎಕ್ಸ್ ಇದೆ, ಇಲ್ಲಿ ವೈ ಇದೆ, ಇಲ್ಲಿ ಝೆಡ್ ಇದೆ. ಈಗ ಮೊದಲನೇದಾಗಿ ಏನು ಮಾಡ್ಬೋದು ನೋಡಿ, ಇದು ಏನು ಅಂದರೆ ಇದು 90 ಡಿಗ್ರಿ ಅಲ್ವಾ? ಸೊ ಹಾಗಾಗಿ 90 ಡಿಗ್ರಿ. ಇದು 90 ಡಿಗ್ರಿ ಇರೋದ್ರಿಂದ ಇವೆರಡು ಎಂಥ ಕೋನ ಹೇಳಿ? ಇವೆರಡನ್ನ ಪಾರ್ಶ್ವ ಕೋನ, ಇದನ್ನ ಏನಂತಾರೆ, ಶೃಂಗಾಭಿಮುಖ ಕೋನಗಳು ಅಂತ ಕರೀತಾರೆ, ವರ್ಟಿಕಲಿ ಆಪೋಸಿಟ್ ಆ್ಯಂಗಲ್ ಅಂತ ಕರೀತಾರೆ. ಹಾಗಾಗಿ ಎಕ್ಸ್ is equal to 90 degree. ಕಾರಣ ಇವೇನಿವು? ಶೃಂಗಾಭಿಮುಖ ಕೋನಗಳು. ಶೃಂಗಾಭಿಮುಖ ಕೋನಗಳು. ಶೃಂಗಾಭಿಮುಖ ಕೋನಗಳು ಪರಸ್ಪರ ಏನಾಗಿರ್ತವೆ? ಸಮನಾಗಿರ್ತವೆ. ಶೃಂಗಾಭಿಮುಖ ಕೋನಗಳು ಸಮನಾಗಿರ್ತವೆ, ಸಮ. ಹಾಗಾದರೆ ಈಗ ನಮಗೆ ಎಕ್ಸ್ ಗೊತ್ತಾಯಿತು, ಹೌದಾ? ಪ್ಲಸ್ ವೈ ಪ್ಲಸ್ 30 ಇವೆರಡೂ ಸೇರಿಕೊಂಡ್ರೆ 180 ಡಿಗ್ರಿ ಆಗುತ್ತೆ. ಕಾರಣ ಏನು? ಇದೊಂದು ತ್ರಿಭುಜದ ಶೇಪ್ ಆಗುತ್ತೆ ನೋಡಿ, ಹೌದಾ? ತ್ರಿಭುಜದ ಶೇಪ್ ಆಗುತ್ತೆ, ಹೌದಾ? ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ಒಳಕೋನಗಳ ಮೊತ್ತ ಎಷ್ಟಿರುತ್ತೆ? 180 ಡಿಗ್ರಿ ಇರುತ್ತೆ. ಸೊ ಹೌದಾ? ಹಾಗಾಗಿ ಈಗ ಎಕ್ಸ್ ಕಂಡುಹಿಡಿದ್ವಿ ನಾವು, ಎಷ್ಟು? 90 ಡಿಗ್ರಿ. ವೈ ಗೊತ್ತಿಲ್ಲ, ಇದು 30 ಡಿಗ್ರಿ is equal to 180. ಈಗ 90 30 ಕೂಡಿದ್ರೆ 120 degree plus Y is equal to 180 degree. ಈಗ ನನಗೆ ವೈ ಬೇಕು, ಹಾಗಾಗಿ 120ನ್ನು is equal ಟುನಿಂದ ಆ ಕಡೆ ಕಳ್ಸೋಣ. Y is equal to 180 minus 120. So therefore Y is equal to 180ರಲ್ಲಿ 120 ಕಳೆದ್ರೆ 60 ಡಿಗ್ರಿ. ಈಗ 60 ಡಿಗ್ರಿ ಬಂದಾಯಿತು. ಈಗ ನೋಡಿ, ಇದು ನೋಡಿ, ನಾನು ರೇಖೆ ಬರೀತಾ ಇರ್ತಕ್ಕಂಥದ್ದು ನೋಡಿ, ಇಲ್ಲೇನಿದೆ? ಝೆಡ್ ಇದೆ, ಹೌದಾ? ಅಥವಾ ಇದನ್ನು ಹಿಂಗೆ ಬರಿಬೋದು ನೋಡಿ, ಹಿಂಗೆ ನೋಡಿ, ಇಲ್ಲೇನಿದೆ? ವೈ ಇದೆ, ಇಲ್ಲೇನಿದೆ? ಝೆಡ್ ಇದೆ. ಇದು ಯಾವ ಶೇಪಲ್ಲಿದೆ ಹೇಳ್ರಿ? ಝೆಡ್ ಆಕಾರದಲ್ಲಿದೆ. ಝೆಡ್ ಆಕಾರದಲ್ಲಿದ್ದರೆ ಅದು ಎಂಥ ಕೋನ ಅಂತ ಕರೀತಾರೆ? ಪರ್ಯಾಯ ಕೋನ ಅಂತ ಕರೀತಾರೆ. So therefore Y is equal to Z is equal to 60 degree. ಕಾರಣ ಇವೇನು ಅಂತಂದರೆ ಪರ್ಯಾಯ ಕೋನಗಳು ಅಂತ. ಪರ್ಯಾಯ ಕೋನಗಳು, ಝೆಡ್ ಶೇಪಲ್ಲಿರ್ತಕ್ಕಂಥ ಪರ್ಯಾಯ ಕೋನಗಳು. ಪರ್ಯಾಯ ಕೋನಗಳು ಪರಸ್ಪರ ಸಮನಾಗಿರ್ತವೆ. ಸೊ ಹಾಗಾಗಿ ಮೂರು ಕಂಡುಹಿಡ್ದಂಗೆ ಆಯ್ತು ನಾವು. ಅಲ್ಲಿಗೇನು? ಮೊದಲನೇದು ಎಕ್ಸ್ is equal to 90 degree, Y is equal to 60 degree, Z is equal to ಅದು ಸಹ 60 ಡಿಗ್ರಿ ಆಗತ್ತೆ. ಇನ್ನು ನಾಲ್ಕನೇ ಲೆಕ್ಕ, ಎಕ್ಸ್ ವೈ ಝೆಡ್ ಹೊರಗಿನ ಕೋನ ಕೊಟ್ಟಿದ್ದಾರೆ. ಇದು ಒಂದು ಮಾತ್ರ 80 ಡಿಗ್ರಿ ಕೊಟ್ಟಿದ್ದಾರೆ. ಹಾಗಾಗಿ ನೋಡಿ, ವೈ is equal to 80 degree ಆಗಿಬಿಡುತ್ತೆ ಸ್ಟಾರ್ಟಿಂಗ್ಗೆ. ಕಾರಣ ಏನಪ್ಪ ಅಂತಂದರೆ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳೇನಾಗಿದ್ದಾವೆ? ಅಭಿಮುಖ ಕೋನಗಳೇನಾಗಿರ್ತವೆ? ಸಮನಾಗಿರ್ತವೆ, ಕೋನಗಳು ಸಮ. ಹಾಗಾಗಿ ವೈ is equal to 80 degree. ಇನ್ನು ನೋಡಿ, ಇವು ಎರಡು ರೇಖೆ ಅಂತಂದರೆ ಇದನ್ನು ಒಂದು ಛೇದಕ ರೇಖೆ ಕತ್ತರಿಸಿದೆ ಅಂತಂದರೆ ಇಲ್ಲಿರ್ತಕ್ಕಂಥ ಕೋನ ಇಲ್ಲಿರ್ತಕ್ಕಂಥ ಕೋನ ಎರಡು ಸಮನಾಗಿರ್ತವೆ, ಹೌದಾ? ಹಾಗಾಗಿ ಇಲ್ಲೇನಿದೆ? 80 ಡಿಗ್ರಿ ಇದೆ, ಇಲ್ಲೇನಿದೆ? ಝೆಡ್ ಇದೆ. ಹಾಗಾಗಿ ಝೆಡ್ is equal to 80 degree. ಇವೆಂಥ ಕೋನ? ಅನುರೂಪ ಕೋನಗಳು. ಅನುರೂಪ ಕೋನಗಳು ಸಹ ಸಮನಾಗಿರ್ತವೆ. ಅನುರೂಪ ಕೋನಗಳು ಸಮ, ಅನುರೂಪ ಕೋನಗಳು ಸಮನಾಗಿರ್ತವೆ. ನೆಕ್ಸ್ಟ್ ಇನ್ನು ಉಳಿದಿರ್ತಕ್ಕಂಥದ್ದು ಒಂದೇ, ಏನು? ಎಕ್ಸ್ ಪ್ಲಸ್ 80 is equal to 180. ಕಾರಣ ಏನಪ್ಪ ಅಂತಂದರೆ ಸಮಾಂತರ ಚತುರ್ಭುಜದಲ್ಲಿ ಚತುರ್ಭುಜದ ಪಾರ್ಶ್ವಕೋನಗಳು ಏನಾಗಿರ್ತವೆ? ಪಾರ್ಶ್ವಕೋನಗಳು ಪರಿಪೂರಕ ಆಗಿರ್ತವೆ. ಪರಿಪೂರಕ ಅಂದರೆ 180 ಡಿಗ್ರಿ ಆಗಿರ್ತವೆ ಪರಿಪೂರಕಗಳು. ಸೊ ಈಗ ನನಗೆ ಎಕ್ಸ್ ಬೇಕಾಗಿರೋದ್ರಿಂದ 80ನ್ನು is equal ಟುನಿಂದ ಆಚೆ ಕಳ್ಸೋಣ. ಅಲ್ಲಿ ಎಕ್ಸ್ is equal to 180 minus 80, X is equal to 180ರಲ್ಲಿ 80 ಹೋದರೆ 100 ಡಿಗ್ರಿ. ಸೊ ಹಾಗಾಗಿ ಇನ್ನೊಂದು ಸರಿ ಬರೆಯೋಣ, ಎಕ್ಸ್ is equal to 100 degree, Y is equal to 80 degree, Z is equal to ಅದು ಸಹ 80 ಡಿಗ್ರಿ ಆಗತ್ತೆ.
ಇನ್ನು ಐದನೇ ಲೆಕ್ಕ, ವೈ ಕೋನ ಇಲ್ಲಿದೆ, ಇದು ಎಕ್ಸು, ಇದು ಝೆಡ್. ಈಗ ನೋಡಿ, ವೈ ಕೋನ ಈ 112 ಕೋನಕ್ಕೆ ಏನಾಗಿದೆ? ಶೃಂಗಾಭಿಮುಖವಾಗಿದೆ, ಅಂದರೆ ಅಭಿಮುಖವಾಗಿದೆ, ಶೃಂಗಾಭಿಮುಖ ಅಲ್ಲ, ಅಭಿಮುಖವಾಗಿದೆ. ಹಾಗಾಗಿ ವೈ is equal to 112 degree. ಕಾರಣ ಏನು ಅಂತಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ ವೈ ಕೋನ ಪ್ಲಸ್ ಎಕ್ಸ್ ಕೋನ ಪ್ಲಸ್ 40 ಡಿಗ್ರಿ, ಇವು ಮೂರು ಸೇರಿ 180 ಡಿಗ್ರಿ ಇರ್ತವೆ. ಕಾರಣ ಇದು ನೋಡಿ ಯಾವ ಶೇಪ್ ಆಗುತ್ತೆ? ತ್ರಿಭುಜ ಶೇಪ್ ಆಗುತ್ತೆ, ಹೌದಾ? ತ್ರಿಭುಜ ಶೇಪ್ ಆಗುತ್ತೆ ಇದು. ಸೊ ಹಾಗಾಗಿ ಕಾರಣ ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ಎಷ್ಟಾಗಿರುತ್ತೆ? 180 ಡಿಗ್ರಿ ಇರುತ್ತೆ. ಈಗ ವೈ ಕೋನ ಅಂದರೆ ಎಷ್ಟು? 112 ಡಿಗ್ರಿ. ಎಕ್ಸ್ ಕೋನ ಗೊತ್ತಿಲ್ಲ, ಇದು 40 ಡಿಗ್ರಿ is equal to 180. ಈಗ 112 ಮತ್ತು 40 ಕೂಡಿದ್ರೆ 152 ಡಿಗ್ರಿ ಆಯಿತು. 150 ಡಿಗ್ರಿ ಪ್ಲಸ್ ಎಕ್ಸ್ ಕೋನ is equal to 180. ಈಗ 152ನ್ನು ಆ ಕಡೆ ಕಳ್ಸೋಣ. ಎಕ್ಸ್ is equal to 180 minus 152. ಈಗ ಎಕ್ಸ್ is equal to 0ಯಲ್ಲಿ 2 ಹೋಗಲ್ಲ, ಅಂದರೆ 10ರಲ್ಲಿ 2 ಹೋದರೆ 8, ಇಲ್ಲಿ 7 ಆಯಿತು, 7ರಲ್ಲಿ 5 ಹೋದರೆ 2, ಇಲ್ಲಿ 1ರಲ್ಲಿ 1 ಹೋದರೆ 0, ಅಲ್ಲಿಗೆ 28 ಡಿಗ್ರಿ ಆಯಿತು. So x is equal to 28 degree, ಹೌದಾ? ಈಗ ಈ ಕಡೆ ನೋಡಿ, ಇಲ್ಲಿ ನೋಡಿ ಈ ರೀತಿ ಒಂದು ಆಕೃತಿ ತೆಗೆದುಕೊಂಡ್ರೆ ಇದು ಎಕ್ಸ್ ಬರುತ್ತೆ, ಇಲ್ಲಿ ಝೆಡ್ ಬರುತ್ತೆ. ಅಂದರೆ ರೇಖೆಯ ಆಪೋಸಿಟ್ ಬದಿ ಇದೆ, ಇದು ಯಾವ ಶೇಪ್ ಇದೆ? ಝೆಡ್ ಶೇಪ್ ಇದೆ. ಹಾಗಾಗಿ ಎಕ್ಸ್ ಕೋನ is equal to Z ಕೋನ is equal to 28 degree. ಕಾರಣ ಏನು? ಇವು ಪರ್ಯಾಯ ಕೋನ, ಝೆಡ್ ಶೇಪಲ್ಲಿದೆ ಅಂದರೆ ಇವು ಪರ್ಯಾಯ ಕೋನಗಳು ಏನಾಗಿರ್ತವೆ? ಸಮನಾಗಿರ್ತವೆ, ಪರ್ಯಾಯ ಕೋನಗಳು ಸಮನಾಗಿರ್ತವೆ. ಸೊ there for ಈಗ ಇನ್ನೊಂದ್ಸರಿ ಬರೆಯೋಣ, ಎಕ್ಸ್ ಎಷ್ಟು? 28 ಡಿಗ್ರಿ. ವೈ ಕೋನ ಎಷ್ಟು ಡಿಗ್ರಿ? 112 ಡಿಗ್ರಿ. ನೆಕ್ಸ್ಟ್ ಝೆಡ್ ಕೋನ ಎಷ್ಟು? ಅದು ಸಹ 28 ಡಿಗ್ರಿ.